ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳ್ರಿ ಇವ್ರ.
ಸರ್, ಇಂದು Swift Dzire ಕಳ್ಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್.
ಮಾಡಲ್ ಎಷ್ಟು?
ಮಾಡ 16 ರೀ, 2016.
16 ಮಾಡಲಾ?
ಹೌದು ಸರ್.
ಓನರ್ನ?
ಓನರು ಐದನೇ ಓನರ್ ರೀ ನಾನು.
ನೀವು ಐದನೇ ಓನರ?
ಹೌದು ಸರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ರೀ, ಎಲ್ಲ ರನ್ನಿಂಗ್ ಇದೆ. FC, tax, insurance ಎಲ್ಲ ರನ್ನಿಂಗ್ ಇದೆ.
ಹ್ಞೂ ಹ್ಞೂ ಲೋನ್ ಏನಾರು ಐತಾನ ಗಾಡಿ ಮೇಲೆ?
ಇಲ್ರಿ, ಲೋನ್ ಗೀನ್ ಏನಿಲ್ಲ.
ಲೋನ್ ಏನಿಲ್ಲ. ಎಷ್ಟು ರನ್ನಿಂಗ್ ಆಗಿದೆ ಗಾಡಿ?
2.60.
2.60 ಇದೆಯಾ?
ಹೌದು ಸರ್.
ಇಂಜಿನ್ ಕಂಡೀಷನ್ ಗಾಡಿದು?
ಏನಂತ ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಅಂದೆ.
ಹಾಂ, ಇಂಜನ್ ಕಂಡೀಷನ್ ಚೆನ್ನಾಗಿದೆ ಸರ್.
ಆಯಿಲ್ ಲೀಕೇಜಸ್ ಹತ್ರ ಏನಿಲ್ವಾ?
ಏನು ಸರ್?
ಆಯಿಲ್ ಲೀಕೇಜ್ ಆಗೋದು ಇಂಜಿನಲ್ಲಿ ಆ ಥರ ಏನಿಲ್ವಾ?
ಏ, ಯಾವುದು ಏನಿಲ್ಲ ಸರ. ನಾನು ಎರ್ಟಿಗಾ ತಗೋಬೇಕು ಅಂತ ಇದು ಕೊಟ್ಟು ಅದ್ರ ಸಲುವಾಗಿ ಕೊಡ್ತಾ ಇದ್ದೀನಿ.
ಹಾಂ ಹಾಂ
ಗಾಡಿ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಗುಡ್ ಕಂಡೀಷನ್ ಇದೆ.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಫೀಚರ್ಸ್ ಸರ?
ಹಾಂ.
ಫೀಚರ್ಸು ಇದು LDI ಇದು. ಇದರಲ್ಲಿ ಪವರ್ ಸ್ಟೇರಿಂಗು, AC ಅಷ್ಟೇ ಇರುತ್ತೆ. ವಿಂಡೋ ಎಲ್ಲ ಸಾದಾ.
ಸೊ ನಾರ್ಮಲ್.
ಮೆನುವಲ್.
ಹ್ಞೂ ಹ್ಞೂ ಪವರ್ ವಿಂಡೋ, ಪವರ್ ಸ್ಟೇರಿಂಗಾ? ಇಲ್ಲ, ನಾರ್ಮಲ್.
ಪವರ್ ವಿಂಡೋ ಇಲ್ರಿ. ಪವರ್ ಸ್ಟೇರಿಂಗು, AC ಇದೆ.
AC.
Window ಎಲ್ಲ ಮೆನುವಲ್.
ಮ್ಯಾನುವಲ್ ಇದೆಯಾ?
ಹೌದು ಸರ.
ಎಲ್ಲಿ ಬರ್ತಾನೆ ಲೊಕೇಶನ್ ಗಾಡಿ?
ರಾಣೆಬೆನ್ನೂರು ರೀ.
ರಾಣಿಬೆನ್ನೂರು.
ಹಾ, ಹಾವೇರಿ ಡಿಸ್ಟಿಕ್, ರಾಣೆಬೆನ್ನೂರು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
3.20 ಹೇಳ್ತಾ ಇದ್ದೀನಿ ಸರ.
3.20.
ಹೌದು ಸರ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
3 ಲಕ್ಷ ರೀ.
3 ಲಕ್ಷ ಕೊಡ್ತೀರಾ?
ಹ್ಞೂ ಸರ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಣ್ಣ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಏನ್ ಸರ್? ಹ್ಞೂ ಸರ, ಈಗ ನಿಮ್ ಕಡೆಯಿಂದ ಬಂದ್ರ ಅದ.